ಜನರ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳದಿರಲು ಹೀಗೆ ಮಾಡಿ. ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಎಂಬುದರ ಸಂಕೇತಗಳಿವು. ನಿಮ್ಮ ಮನೆಯಲ್ಲಿ ಉಪ್ಪಿನಿಂದ ಈ ಕೆಲಸ ಮಾಡಿದರೆ ಮನೆಗೆ ಇರುವಂತಹ ದೃಷ್ಟಿದೋಷಗಳು ಕಳೆದು ಹೋಗುತ್ತದೆ. ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ನಿಮ್ಮ ಕುಟುಂಬ ಅಭಿವೃದ್ಧಿ ಹೊಂದುವುದಿಲ್ಲ. ಸಾಲಗಳನ್ನು ತೀರಿಸಲು ಕಷ್ಟವಾದಾಗ, ಗಂಡ ಹೆಂಡತಿ ಜಗಳ ಜಾಸ್ತಿಯಾದಾಗ, ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡುತ್ತಿದ್ದರೆ ಈ ಸಮಸ್ಯೆಗಳು ಜನರ ದೃಷ್ಟಿಯಿಂದ ಆಗಿರುತ್ತದೆ. ಆ ದೃಷ್ಟಿ ದೋಷಗಳು ಕಳೆದು ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಬೇಕು ಎಂದರೆ ಕಲ್ಲು ಉಪ್ಪನ್ನು ಬಳಸಿಕೊಂಡು ಈ ಒಂದು ಕೆಲಸವನ್ನು ಮಾಡಿದರೆ ಮನೆ ಅಭಿವೃದ್ಧಿಯಾಗುತ್ತದೆ. ಹಾಗಾದರೆ ಇದನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಎಂದು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನಿಮ್ಮ ಮೇಲೆ ಯಾವ ಕೆಟ್ಟ ದೃಷ್ಟಿಯೂ ಬೀಳಬಾರದು, ನೀವು ಆಯುರಾರೋಗ್ಯದಿಂದ ನೆಮ್ಮದಿಯಾಗಿ ಇರಬೇಕು ಎಂದರೆ ಜೈ ಮಹಾಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಉಪ್ಪು ಎಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ. ಹಾಗೂ ಮನೆಯಲ್ಲಿ ದೃಷ್ಟಿ ತೆಗೆಯಲು ಉಪ್ಪನ್ನು ಬಳಸುತ್ತಾರೆ. ಹೀಗೆ ವಿವಿಧ ತಂತ್ರಗಳಲ್ಲಿ ಉಪ್ಪನ್ನು ಬಳಸುತ್ತಾರೆ. ಆದರೆ ಜನರ ಕೆಟ್ಟ ಕಣ್ಣು ನಿಮ್ಮ ಮೇಲೆ ಬೀಳಬಾರದು ಎಂದರೆ ನಾವು ಹೇಳುವ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ. ಇದನ್ನು ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಬೇಕು. ಇದನ್ನು ಮಾಡುವ ವಿಧಾನ ಹೇಗೆಂದರೆ, ಮನೆಯ ನಾಲ್ಕು ಮೂಲೆಗಳಲ್ಲಿ ಒಂದು ಚಿಕ್ಕ ತಟ್ಟೆಯಲ್ಲಿ ಕಲ್ಲು ಉಪ್ಪನ್ನು ರಾತ್ರಿ ಮಲಗುವ ಮುನ್ನ ಇಟ್ಟು ಮಲಗಬೇಕು. ಆದರೆ ಯಾವ ಜಾಗದಲ್ಲಿ ಇಡಬೇಕು ಎಂದರೆ ಯಾವುದೇ ಕಾರಣಕ್ಕೂ ಅಡಿಗೆ ಮನೆಯಲ್ಲಿ, ದೇವರ ಮನೆಯಲ್ಲಿ ಇಡಬಾರದು. ಹಾಗೂ ನೀವು ಮಲಗುವಂತಹ ಕೋಣೆಯಲ್ಲಿ ಇಡಬಹುದು ಅಥವಾ ಮನೆಯ ಹಾಲ್ನಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಇಟ್ಟು ಮಲಗಬೇಕು. ನಂತರ ಮಾರನೆಯ ದಿನ ಮುಂಜಾನೆ ಎದ್ದ ತಕ್ಷಣ ದೇವರಿಗೆ ಕೈ ಮುಗಿದು ಆ ಉಪ್ಪನ್ನು ನೀರಿನಲ್ಲಿ ಕರಗಿಸಿ ಆಚೆ ನೀವು ಬೆಳೆಸದೇ ಇರುವ ಗಿಡಕ್ಕೆ ಬಿಸಾಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯ ದೃಷ್ಟಿದೋಷವನ್ನು ಆ ಉಪ್ಪು ಎಳೆದುಕೊಂಡಿರುತ್ತದೆ ಹಾಗೂ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಗಳು ಆ ಉಪ್ಪಿಗೆ ಸೇರಿಕೊಂಡಿರುತ್ತದೆ. ಇದರಿಂದ ಎಲ್ಲ ತರಹದ ದೃಷ್ಟಿದೋಷಗಳು ಕಳೆದು ಹೋಗುತ್ತದೆ. ಹಾಗೂ ಹೀಗೆ ಮಾಡುವುದರಿಂದ ಕೆಲಸದಲ್ಲಿ ಆಗುವಂತಹ ಅಡೆತಡೆಗಳು ತೊಲಗಿ ಹೋಗುತ್ತದೆ. ಅದು ಯಾವ ರೀತಿ ಅಡೆತಡೆಗಳೆಂದರೆ ಸಾಲ ತೀರಿಸಲು ಆಗದೇ ಇರುವುದು, ಉದ್ಯೋಗದಲ್ಲಿ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ, ಪರೀಕ್ಷೆಯಲ್ಲಿ ಪದೇ ಪದೇ ಫೇಲಾಗುವ ವಿದ್ಯಾರ್ಥಿಗಳಿಗೆ ಹಾಗೂ ಓದಿನಲ್ಲಿ ಜ್ಞಾಪಕ ಶಕ್ತಿ ಇಲ್ಲದೇ ಇರುವುದು, ಈ ತರಹದ ಸಮಸ್ಯೆಗಳು ದೂರವಾಗುತ್ತದೆ. ಇದನ್ನು ನೀವು ವಾರಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಮಂಗಳವಾರ ಅಥವಾ ಶುಕ್ರವಾರ ಮಾಡಬಹುದು. ಇಲ್ಲವಾದರೆ ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಮಾಡಬಹುದು. ಕ್ರಮವಾಗಿ ಇದನ್ನು ನೀವು ಮಾಡುತ್ತಾ ಬಂದರೆ 2 ಅಥವಾ 3 ವಾರಗಳಲ್ಲಿ ಮನೆಯಲ್ಲಿ ಹೊಸದಾದಂತಹ ಬದಲಾವಣೆಯನ್ನು ಕಾಣಬಹುದು. ಇದರಿಂದ ಮನೆಯ ಯಜಮಾನನ ಆಯಸ್ಸು ಹೆಚ್ಚಾಗುತ್ತದೆ, ನಿಮ್ಮ ಕುಟುಂಬವು ಸಂತೋಷವಾಗಿರುತ್ತದೆ.
ನಿಮ್ಮ ಜೀವನದಲ್ಲಿ ವಿವರಿಸಲಾಗದ ಅಶಾಂತಿ ಅಥವಾ ದುರದೃಷ್ಟಕರ ಘಟನೆಗಳ ಸರಣಿಯನ್ನು ನೀವು ಎದುರಿಸುತ್ತಿದ್ದೀರಾ? ಇದು ವ್ಯಕ್ತಿಗಳ ಮೇಲೆ ಪರಿಣಾಮ ಬೀರುವ ನಕಾರಾತ್ಮಕ ಶಕ್ತಿ ಅಥವಾ ಕೆಟ್ಟ ದೃಷ್ಟಿ ಪರಿಕಲ್ಪನೆಯ ಕಾರಣದಿಂದಾಗಿರಬಹುದು. ನೀವು ಕೆಟ್ಟ ದೃಷ್ಟಿಯ ಪ್ರಭಾವದಲ್ಲಿರುವಿರಿ ಎಂದು ಸೂಚಿಸುವ 5 ಸಂಕೇತಗಳು ಇಲ್ಲಿವೆ. ವಿವರಿಸಲಾಗದ ಹಿನ್ನಡೆಗಳು. ಹಣಕಾಸಿನ ಅಡೆತಡೆಗಳು, ವೃತ್ತಿಜೀವನದ ಅಡೆತಡೆಗಳು ಅಥವಾ ಒತ್ತಡದ ಸಂಬಂಧಗಳಂತಹ ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ನೀವು ಅನಿರೀಕ್ಷಿತ ಸವಾಲುಗಳನ್ನು ಎದುರಿಸುತ್ತಿದ್ದರೆ ಅದು ಕೆಟ್ಟ ದೃಷ್ಟಿಯ ಪರಿಣಾಮವಾಗಿರಬಹುದು. ಈ ಮಾದರಿಗಳನ್ನು ಗುರುತಿಸುವುದು ಪರಿಹಾರವನ್ನು ಕಂಡುಹಿಡಿಯುವ ಮೊದಲ ಹೆಜ್ಜೆಯಾಗಿದೆ. ನಿರಂತರ ಆರೋಗ್ಯ ಸಮಸ್ಯೆಗಳು. ಸ್ಪಷ್ಟ ವೈದ್ಯಕೀಯ ಕಾರಣವಿಲ್ಲದೆ ವಿವರಿಸಲಾಗದ ಆರೋಗ್ಯ ಸಮಸ್ಯೆಗಳು ನಿಮ್ಮ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುವ ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿರಬಹುದು. ದೀರ್ಘಕಾಲದ ಕಾಯಿಲೆಗಳು, ಆಗಾಗ್ಗೆ ಕಾಯಿಲೆಗಳು ಅಥವಾ ವಿವರಿಸಲಾಗದ ದೈಹಿಕ ಅಸ್ವಸ್ಥತೆಗಳು ಕೆಟ್ಟ ದೃಷ್ಟಿಯ ಸೂಚಕವಾಗಿರಬಹುದು. ಹದಗೆಟ್ಟ ಪರಸ್ಪರ ಸಂಬಂಧಗಳು. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ನಿಮ್ಮ ಸಂಬಂಧಗಳಲ್ಲಿ ಏರುಪೇರು ಕಾಣುತ್ತಿದ್ದರೆ ಇದಕ್ಕೆ ಕಾರಣ ಕೆಟ್ಟ ದೃಷ್ಟಿಯಾಗಿರಬಹುದು. ಇದು ತಪ್ಪು ತಿಳುವಳಿಕೆಗಳು, ಘರ್ಷಣೆಗಳು ಮತ್ತು ಅಪಶ್ರುತಿಯ ಸಾಮಾನ್ಯ ಅರ್ಥಕ್ಕೆ ಕಾರಣವಾಗಬಹುದು. ಈ ಸಂಕೇತಗಳು ಗುರುತಿಸುವುದು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಮರಸ್ಯವನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ಹಠಾತ್ ಹಣಕಾಸಿನ ತೊಂದರೆಗಳು. ಹಣಕಾಸುಗಳನ್ನು ವಿವೇಕದಿಂದ ನಿರ್ವಹಿಸಲು ನಿಮ್ಮ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ನೀವು ನಷ್ಟಗಳು, ವ್ಯವಹಾರದಲ್ಲಿ ಅಡಚಣೆಗಳನ್ನು ಅಥವಾ ಹಠಾತ್ ವೆಚ್ಚಗಳಂತಹ ಅನಿರೀಕ್ಷಿತ ಹಣಕಾಸಿನ ಸವಾಲುಗಳನ್ನು ಎದುರಿಸುತ್ತಿದ್ದರೆ ಅದಕ್ಕೂ ಕೆಟ್ಟ ದೃಷ್ಟಿಯೇ ಕಾರಣವಾಗಿರಬಹುದು. ಈ ಚಿಹ್ನೆಗಳನ್ನು ಗುರುತಿಸುವುದು ಸರಿಯಾದ ಪರಿಹಾರವನ್ನು ಹುಡುಕುವ ಕಡೆಗೆ ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ವಿವರಿಸಲಾಗದ ಭಾವನಾತ್ಮಕ ಪ್ರಕ್ಷುಬ್ಧತೆ. ಯಾವುದೇ ಸ್ಪಷ್ಟವಾದ ಕಾರಣವಿಲ್ಲ ಎಂದು ತೋರುವ ಭಾವನೆಗಳಿಂದ ನೀವು ಮುಳುಗಿದ್ದರೆ ಕೆಟ್ಟ ದೃಷ್ಟಿ ವಿವರಿಸಲಾಗದ ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನು ವ್ಯಕ್ತಪಡಿಸಬಹುದು. ಇದು ಆತಂಕ, ಒತ್ತಡ ಅಥವಾ ನಕಾರಾತ್ಮಕತೆಯ ಸಾಮಾನ್ಯ ಅರ್ಥದಲ್ಲಿ ಕಾರಣವಾಗಬಹುದು. ಈ ಭಾವನಾತ್ಮಕ ಪಲ್ಲಟಗಳನ್ನು ಗುರುತಿಸುವುದು ನಿಮ್ಮ ಮಾನಸಿಕ ಯೋಗಕ್ಷೇಮದ ಮೇಲೆ ಕೆಟ್ಟ ದೃಷ್ಟಿಯ ಪ್ರಭಾವವನ್ನು ಅರ್ಥಮಾಡಿಕೊಳ್ಳುವಲ್ಲಿ ನಿರ್ಣಾಯಕವಾಗಿದೆ. ಕೊನೆಯಲ್ಲಿ, ಈ ಸಂಕೇತಗಳ ಬಗ್ಗೆ ತಿಳಿದಿರುವುದು ನಕಾರಾತ್ಮಕ ಶಕ್ತಿಯನ್ನು ಪರಿಹರಿಸಲು ಕ್ರಮಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಸಕಾರಾತ್ಮಕತೆಯನ್ನು ಪುನರ್ಸ್ಥಾಪಿಸಲು ಕೆಲಸ ಮಾಡಲು ಸಹಾಯ ಮಾಡುತ್ತದೆ.
ನಿಮ್ಮ ಮೇಲೆ ಯಾರದ್ದಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ಹೀಗೆ ನಿವಾರಿಸಿ. ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳೋದನ್ನು ನಕಾರಾತ್ಮಕ ಶಕ್ತಿ ಎಂದು ಕರೆಯಬಹುದು. ನೀವು ಜೀವನದಲ್ಲಿ ಯಾವುದೇ ಯಶಸ್ಸನ್ನು ಸಾಧಿಸಿದಾಗ ಅಥವಾ ಹೊಸ ವಸ್ತುಗಳನ್ನು ಖರೀದಿಸಿದಾಗ ಕೆಟ್ಟ ದೃಷ್ಟಿಯನ್ನು ತಪ್ಪಿಸಲು ನೀವು ಕೆಲವೊಂದು ಕ್ರಮ ಕೈಗೊಳ್ಳಬೇಕು. ಅವುಗಳ ಬಗ್ಗೆ ತಿಳಿಯೋಣ. ಧನಾತ್ಮಕ ಮತ್ತು ಋಣಾತ್ಮಕ ಎಂಬ ಎರಡು ರೀತಿಯ ಶಕ್ತಿಯು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸಕ್ರಿಯವಾಗಿರುತ್ತದೆ. ಕೆಲವರಿಗೆ ಹೆಚ್ಚು ಸಕಾರಾತ್ಮಕ ಶಕ್ತಿ ಇದ್ದರೆ ಮತ್ತು ಇನ್ನೂ ಕೆಲವರಿಗೆ ಹೆಚ್ಚು ನಕಾರಾತ್ಮಕ ಶಕ್ತಿ ಇರುತ್ತದೆ. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ವಿಶೇಷ ಯಶಸ್ಸನ್ನು ಸಾಧಿಸಿದಾಗ ಅಥವಾ ಹೊಸ ಮನೆ, ಅಂಗಡಿ, ವಾಹನವನ್ನು ಖರೀದಿಸಿದಾಗ ಅದನ್ನು ಸಹಿಸದ ಜನರ, ಏಳಿಗೆ ಬಯಸದ ಜನರ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆ ಮೂಡುತ್ತದೆ. ಇದನ್ನೇ ಕೆಟ್ಟ ದೃಷ್ಟಿ ಎನ್ನಲಾಗುವುದು. ಒಬ್ಬರ ದುಷ್ಟ ಕಣ್ಣು ಯಾವುದರ ಮೇಲಾದರೂ ಇದ್ದಾಗ ಆ ವ್ಯಕ್ತಿಗೆ ಕೆಟ್ಟದಾಗುತ್ತಾ ಹೋಗುತ್ತದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಕೆಲವೊಂದು ಮಾರ್ಗಗಳನ್ನು ಅನುಸರಿಸುವ ಮೂಲಕ ಕೆಟ್ಟ ದೃಷ್ಟಿ ನಿವಾರಿಸಬೇಕು. ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಯ ಅರ್ಥ. ನಾವು ಪಡೆಯುತ್ತಿರುವ ಹಿತವಾದ ಸಕಾರಾತ್ಮಕ ಶಕ್ತಿಯು ಕೆಟ್ಟ ದೃಷ್ಟಿಯ ಕಾರಣದಿಂದಾಗಿ ನೋವಿನ ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ನೀವು ಹೆಚ್ಚಾಗಿ ತುಂಡ ಬೂಟುಗಳು ಅಥವಾ ಚಪ್ಪಲಿಗಳನ್ನು ಮನೆಗಳು, ಬಸ್ಸುಗಳು ಮತ್ತು ಟ್ರಕ್ಗಳ ಮುಂದೆ ಅಥವಾ ಹಿಂಭಾಗದಲ್ಲಿ ನೇತಾಡುವುದನ್ನು ಕಾಣಬಹುದು. ಇವುಗಳನ್ನು ಯಾರ ದೃಷ್ಟಿಯೂ ಬೀಳಬಾರದು ಎನ್ನುವ ಕಾರಣಕ್ಕೆ ಕಟ್ಟಲಾಗುವುದು. ಹೊಸದಾಗಿ ನಿರ್ಮಿಸಲಾದ ಮನೆಗಳ ಮುಂದೆ ಭಯಾನಕ ದೊಡ್ಡ ಕೊಂಬಿನ ರಾಕ್ಷಸ ಮುಖವಾಡವನ್ನು ಇರಿಸಲಾಗುತ್ತದೆ. ಅಂಗಡಿಗಳ ಮುಂದೆ ದೃಷ್ಟಿಯಾಗೋದನ್ನು ತಡೆಗಟ್ಟಲು ನಿಂಬೆ ಮತ್ತು ಹಸಿರು ಮೆಣಸಿನಕಾಯಿ ಮಾಲೆ ನೇತಾಡುತ್ತಿರುವುದನ್ನು ಕಾಣಬಹುದು. ದುಷ್ಟಕಣ್ಣು, ಕೆಟ್ಟ ದೃಷ್ಟಿಯ ದೋಷದಿಂದ ಉಂಟಾಗುವ ಹಾನಿಯನ್ನು ತಪ್ಪಿಸಲು ಇವೆಲ್ಲವೂ ಮಾರ್ಗಗಳಾಗಿವೆ. ಕೆಟ್ಟ ದೃಷ್ಟಿಯನ್ನು ತಡೆಗಟ್ಟುವ ಕ್ರಮಗಳು. ಯಾರಿಗೂ ಕೆಟ್ಟದ್ದನ್ನು ಮಾಡೋದಿಲ್ಲ. ಈ ಕ್ರಮಗಳನ್ನು ಅಳವಡಿಸುವ ಮೂಲಕ ನಿಮ್ಮ ಮೇಲೆ ಆಗಿರುವ ದೃಷ್ಟಿಯನ್ನು ತೆಗೆದುಹಾಕಬಹುದು. ಅಂತಹ ಕೆಟ್ಟ ದೃಷ್ಟಿಯನ್ನು ತಪ್ಪಿಸಲು ಹೆಚ್ಚಿನ ವ್ಯಕ್ತಿಗಳು ರಕ್ಷಣಾತ್ಮಕ ಕ್ರಮಗಳನ್ನು ತೆಗೆದುಕೊಳ್ಳುವುದನ್ನು ಬಹುತೇಕ ಪ್ರತಿಯೊಂದು ಮನೆಯಲ್ಲೂ ಕಾಣಬಹುದು. ಯಾರ ಮೇಲೆ ಕೆಟ್ಟ ದೃಷ್ಟಿ ಬೇಗ ಬೀಳುತ್ತೆ? ಜ್ಯೋತಿಷ್ಯದ ಪ್ರಕಾರ ಜನ್ಮ ಜಾತಕದಲ್ಲಿ ಲಗ್ನವು ದುರ್ಬಲ ರಾಶಿಯ, ದುರ್ಬಲ ಅಥವಾ ಪಾಪದ ಗ್ರಹಗಳು ಅಥವಾ ಅಂಶದೊಂದಿಗೆ ಶತ್ರು ರಾಶಿಚಕ್ರದಲ್ಲಿ ನೆಲೆಗೊಂಡಿರುವ ವ್ಯಕ್ತಿಯು ಅಶುಭ ಗ್ರಹಗಳ ದಶ ಅಂತರ್ದಶದಲ್ಲಿ ಕೆಟ್ಟ ದೃಷ್ಟಿಯನ್ನು ಎದುರಿಸಬೇಕಾಗುತ್ತದೆ. ಗ್ರಹಣ ಅವಧಿಯಲ್ಲಿ ಜನಿಸಿದ ಅಥವಾ ಜಾತಕದಲ್ಲಿ ಗ್ರಹಣ ಯೋಗವನ್ನು ಹೊಂದಿರುವ ಜನರು ಬೇಗ ಕೆಟ್ಟ ದೃಷ್ಟಿಗೆ ಒಳಗಾಗುತ್ತಾರೆ. ದುರ್ಬಲ ಚಂದ್ರನು ಜಾತಕದಲ್ಲಿ 4ನೇ, 8ನೇ, 12ನೇ ಮನೆಯಲ್ಲಿದ್ದಾಗ ಸಹ ಇದು ಉಂಟಾಗುತ್ತದೆ.
ಕೆಟ್ಟ ದೃಷ್ಟಿ ತಪ್ಪಿಸಲು ಪರಿಹಾರ. ಕೆಟ್ಟ ದೃಷ್ಟಿಯ ಸಣ್ಣ ಪರಿಣಾಮ ಅನುಭವಿಸಿದ ನಂತರ ವ್ಯಕ್ತಿಯು ತಕ್ಷಣದ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇದು ಸಣ್ಣ ನಷ್ಟಗಳ ನಂತರ ದೊಡ್ಡ ನಷ್ಟಗಳನ್ನು ತಪ್ಪಿಸಬಹುದು. ಕೆಟ್ಟ ದೃಷ್ಟಿಯಿಂದ ಬಾಧಿತನಾದ ವ್ಯಕ್ತಿಯನ್ನು ರಕ್ಷಿಸಲು ವೀಳ್ಯದೆಲೆಯಲ್ಲಿ 7 ಗುಲಾಬಿ ದಳಗಳನ್ನು ಇರಿಸಿ ಮತ್ತು ಇಷ್ಟ ದೇವರನ್ನು ಸ್ಮರಿಸುವ ಮೂಲಕ ಅದನ್ನು ತಿನ್ನಿಸಿ. ಶೀಘ್ರದಲ್ಲೇ ಕೆಟ್ಟ ದೃಷ್ಟಿಯನ್ನು ತೊಡೆದುಹಾಕಬಹುದು. ಶನಿವಾರ ಹನುಮಾನ್ ದೇವಸ್ಥಾನದಲ್ಲಿ ಹನುಮಂತನನ್ನು ಪೂಜಿಸಿದ ನಂತರ ಅವರ ಪಾದಗಳಿಂದ ಕುಂಕುಮವನ್ನು ತೆಗೆದುಕೊಂಡು ಯಾವ ವ್ಯಕ್ತಿಗೆ ದೃಷ್ಟಿಯಾಗಿದೆ ಅವರ ಹಣೆಗೆ ಹಚ್ಚಿ ದುಷ್ಟ ಕಣ್ಣಿನ ಪರಿಣಾಮ ನಿವಾರಣೆಯಾಗುತ್ತದೆ. ಮಗು ಅಥವಾ ಯಾವುದೇ ವ್ಯಕ್ತಿ ಅಥವಾ ವ್ಯವಹಾರ ಸ್ಥಳ, ಕಟ್ಟಡ ಇತ್ಯಾದಿಗಳ ದೃಷ್ಟಿ ನಿವಾರಿಸಲು ಕಪ್ಪು ಸಾಸಿವೆ, ಮೆಣಸಿನಕಾಯಿ ಇತ್ಯಾದಿಗಳನ್ನು ತಲೆಗೆ ಸುತ್ತಿ ಸುಡಬೇಕು. ಸಣ್ಣ ಮಕ್ಕಳಿಗೆ ಕಣ್ಣುಗಳಲ್ಲಿ ಮಸ್ಕರ ಹಚ್ಚುವ ಮತ್ತು ಹಣೆಗೆ ಕಾಜಲ್ ಹಚ್ಚುವ ಅಭ್ಯಾಸವು ಬಹಳ ಪ್ರಾಚೀನವಾಗಿದೆ. ಇದು ಮಗುವಿಗೆ ಕೆಟ್ಟ ದೃಷ್ಟಿ ಬೀಳದಂತೆ ರಕ್ಷಿಸುತ್ತದೆ. ದೃಷ್ಟಿದೋಷಗಳಿಂದ ವ್ಯಾಪಾರದ ಸ್ಥಳವನ್ನು ರಕ್ಷಿಸಲು ನಿಂಬೆ ಮೆಣಸನ್ನು ನೇತುಹಾಕಬೇಕು. ಕಟ್ಟಡಗಳನ್ನು ದೃಷ್ಟಿಯಿಂದ ರಕ್ಷಿಸಲು ಕಪ್ಪು ಕೈಯಿನ ಚಿಹ್ನೆಯನ್ನು, ರಾಕ್ಷಸನ ಮುಖವಾಡ ಇತ್ಯಾದಿಗಳನ್ನು ಅದರ ಮೇಲೆ ಹಾಕಲಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರ ಪಠಣ, ಹನುಮಾನ್ ಕವಚ, ರಾಮರಕ್ಷಾ ಸ್ತೋತ್ರ ಇತ್ಯಾದಿಗಳ ಪಠಣವು ಕೆಟ್ಟ ದೃಷ್ಟಿ ಮತ್ತು ಇತರ ದೋಷಗಳಿಂದ ರಕ್ಷಿಸಲು ರಾಮಬಾಣವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.